ಕುರಿ ಕಾಯುವವರಿಗೆ ಇವತ್ತು ಇಡೀ ರಾಜ್ಯದಲ್ಲಿ ರಕ್ಷಣೆ ಇಲ್ಲಾರಂತ ಒಂದು ಪರಿಸ್ಥಿತಿ ಬಂದಿದೆ.
ಬಿ ಕಳ್ಳಿಮನಿ ಅಂತಕ್ಕಂಥ ಕುರಿಗಾಯಿ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಕ್ಕಂಥ ಪ್ರಕರಣ ಇದೇ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಲ್ಲಿ ನಡೆಯಿತು. ಕುರಿಗಾರರಿಗೆ ಮತ್ತು ಪಶುಸಂಗೋಪನೆ ಮಾಡ್ತಕ್ಕಂಥ ಪಶುಪಾಲಕರಿಗೆ ರಕ್ಷಣಾ ಕಾಯ್ದೆಯನ್ನು ಜಾರಿ ಮಾಡಬೇಕು ರಾಜ್ಯ ಸರ್ಕಾರ ಅಂತೇಳಿ ನಮ್ಮ ಒತ್ತಾಯ.
ಆತ್ಮರಕ್ಷಣೆಗಾಗಿ ಅವ್ರಿಗೆ ಬಂದೂಕನ್ನು ಕೊಡುವಂಥ ವ್ಯವಸ್ಥೆ ಸರ್ಕಾರ ಕೂಡಲೇ ಮಾಡಬೇಕು.
ನೀವು ಗನ್ ಕೊಡಬೇಡಿ, ನಮಗೆ ಬರೀ ಲೈಸೆನ್ಸ್ ಕೊಡಿ. ಗನ್ ನಾವು ತೊಗೊಳಂತ ಕೆಪಾಸಿಟಿ ನಮ್ಮ ಹತ್ರ ಇದೆ.
ನಮಗೆ ಏನಪ್ಪಾ ಅಂತಂದ್ರೆ ಕುರಿಗಾರರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ಕಾಯ್ದೆಯನ್ನ ಕೂಡಲೇ ಪಾಸ್ ಮಾಡ್ರಿ ಅಂತ ಹೇಳಿ ನಾವು.
ಕುರಿ ಕಾಯುವವರಿಗೆ ಇವತ್ತು ಇಡೀ ರಾಜ್ಯದಲ್ಲಿ ರಕ್ಷಣೆ ಇಲ್ಲಾರಂತ ಒಂದು ಪರಿಸ್ಥಿತಿ ಬಂದಿದೆ. ರಾಜ್ಯದಲ್ಲಿ ಹಲವಾರು ಕಡೆ ಕುರಿಯನ್ನ ಕಳುವು ಮಾಡಿ, ಕೊಲೆ ಮಾಡಿ, ರೇಪ್ ಮಾಡಿರುವಂಥ ಪ್ರಕರಣಗಳು ಸಾಕಷ್ಟು ನಡೆದಿವೆ. ಇತ್ತೀಚೆಗೆ ಅರಣ್ಯಗಳಲ್ಲಿ ನಮಗೆ ಕುರಿ ಕಾಯಲಿಕ್ಕೆ ಬಿಡ್ತಾ ಇಲ್ಲ. ವಿಶೇಷವಾಗಿ ಸಿದ್ದರಾಮಯ್ಯವರು ಪಶುಸಂಗೋಪನಾ ಮಂತ್ರಿ ಆದಾಗ ಕ್ಯಾಬಿನೆಟಲ್ಲಿ ಒಂದು ಚರ್ಚೆ ಮಾಡಿಕೊಂಡು 1994ರಲ್ಲಿ ಒಂದು ಕಾನೂನನ್ನು ರಚನೆ ಆಗಿತ್ತು. ಇವತ್ತು ಅರಣ್ಯಗಳಲ್ಲಿ ನಮಗೆ ಕುರಿ ಕಾಯಲಿಕ್ಕೆ ಕೊಡ್ತಾ ಇಲ್ಲ, ಊರಲ್ಲಿ ಭೂಮಿಗಳಲ್ಲಿ ಕುರಿ ಕಾಯಲಿಕ್ಕೆ ಕೊಡ್ತಾ ಇಲ್ಲ, ಮತ್ತು ಜಾತಿ ನಿಂದನೆಗಳು ಕೂಡ ಆಗ್ತಾ ಇದೆ. ಹಿಂಗಾಗಿ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಒಂದೇ, ನೀವು ಈ ಬಜೆಟಲ್ಲಿ, ಈ ಅಧಿವೇಶನದಲ್ಲಿ ವಿಶೇಷವಾದಂಥ ಕಾನೂನನ್ನು ರಚನೆ ಮಾಡಬೇಕು. ಕಾನೂನನ್ನು ರಚನೆ ಮಾಡಲಿಲ್ಲ ಅಂದರೆ ರಾಜ್ಯದಲ್ಲಿ ಈ ಪಕ್ಷದ ವಿರುದ್ಧವಾದಂಥ ಹೋರಾಟ ಅನಿವಾರ್ಯ ಆಗ್ತದೆ.
ಔಷಧಕ್ಕೆ ಹೋದ್ರೆ ದವಾಖಾನೆ ದಾದ್ ಮಾಡೋದಿಲ್ಲ, ಏನಿಲ್ಲ. ನಮ್ಗೆ ಒಂದು ಕುರಿಮರಿಗೆ ನೀರಿಲ್ಲ, ಮೇವಿಲ್ಲ. ಅಟ್ ಇದನ್ನಟ ನಮ್ಗೆ ಹೆಚ್ಚು ಮಾಡಿ ಕೊಡಬೇಕು, ಮೇವು ಮಾಡಿ ಇದು ಮಾಡಬೇಕು, ಸರ್ಕಾರಿಗೆ ಅನುಕೂಲ ಮಾಡಿ ಕೊಡ್ರಿ ಅಂತ ನಾವು ಹೇಳ್ತೇವೆ. ಅಂದ್ರೆ ನಮ್ಗೆ ಔಷಧಕ್ಕೆ ದವಾಖಾನಿಗೆ ಹೋದ್ರೆ ದಾದ್ ಮಾಡೋದಿಲ್ಲ, ಔಷಧಕ್ಕೆ ಹೋದ್ರೆ ದಾದ್ ಮಾಡೋದಿಲ್ಲ. ಏ ಇಲ್ಲ, ಆದ ಔಷಧ ಇಲ್ಲ, ಇದು ಔಷಧ ಇಲ್ಲ ಅಂತ ನಮ್ಗೆ ಒಳಗೆ ಕಳಿಸ್ತಾರೋ, ಅದ ಬಡಿದು ಹೊಡಿದು ಮಾಡ್ತಾರೋ. ಸಂಘನಾರು ಮತ್ತು ಇದ್ರ ಅರಣ್ಯ ಅಧಿಕಾರದಾರು ಮಾಡ್ತಾರೋ, ಮಡಿ ಮಡಿ ಕೊಡು ಅಂತಾರೋ, ಅದನ್ನ ಮಾಡಂತಾರೋ.
ಈ ದೌರ್ಜನ್ಯಗಳನ್ನ ತಡೆಗಟ್ಟಬೇಕಾದ್ರೆ ಕುರಿಗಾರರಿಗೆ ಮತ್ತು ಪಶುಸಂಗೋಪನೆ ಮಾಡ್ತಕ್ಕಂಥ ಪಶುಪಾಲಕರಿಗೆ ರಕ್ಷಣಾ ಕಾಯ್ದೆಯನ್ನು ಜಾರಿ ಮಾಡಬೇಕು ರಾಜ್ಯ ಸರ್ಕಾರ ಅಂತೇಳಿ ನಮ್ಮ ಒತ್ತಾಯ. ನಿರಂತರವಾಗಿ ಕುರಿ ಕಳ್ಳತನ ಆಗ್ತಕ್ಕಂಥ ಪ್ರಕರಣಗಳ ಜೊತೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ತೊಂದರೆ ಆಗ್ತಾ ಇದೆ. ಈ ಹಿಂದೆ ಲಕ್ಷ್ಮೀ ಕಳ್ಳಿಮನಿ ಅಂತಕ್ಕಂಥ ಕುರಿಗಾಯಿ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಕ್ಕಂಥ ಪ್ರಕರಣ ಇದೇ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಲ್ಲಿ ನಡೆಯಿತು. ಯಾವ ರೀತಿ ಅರಣ್ಯ ಅಧಿಕಾರಿ ಹಣಕ್ಕಾಗಿ ಬೇಡಿಕೆ ಇಟ್ಟ ಕುರಿಯನ್ನ ಪುಕ್ಷಟಿಯಾಗಿ ಕೊಡಬೇಕಂತ ಹೇಳಿದಾಯಿತು. ಒಟ್ಟಾರೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇರ್ತಕ್ಕಂಥ ಉದ್ದೇಶ ಕುರಿಗಾರನ ರಕ್ಷಣೆ ಮಾಡಬೇಕು ಅಂತ ಉದ್ದೇಶ ಸರ್ಕಾರಕ್ಕಿದ್ರೆ ಕುರಿಗಾರರ ಹಿತರಕ್ಷಣಾ ಕಾಯ್ದೆನ ಜಾರಿ ತರಬೇಕು.
1994ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಪಶುಸಂಗೋಪನಾ ಮುಖ್ಯ ಮಂತ್ರಿಯಾಗಿದ್ದಾಗ ಆ ವಿಶೇಷ ಕಾನೂನೊಂದನ್ನು ತಂದಿದ್ದರು. ಆದರೆ ಆದ ಬಳಿಕ ಅದು ಕಾನೂನನ್ನು ಅದು ಚಾಲ್ತಿಯಲ್ಲಿಲ್ಲ. ಅದೇ ರೀತಿ 2013ರಿಂದ 18ರ ಒಂದು ಅವಧಿಯಲ್ಲಿ ಮುಖ್ಯಮಂತ್ರಿ ಆದಾಗ ಸಿದ್ದರಾಮಯ್ಯನವರು ಒಂದು ಕುರಿ ಸತ್ತರೆ ಅದಕ್ಕೆ ಪರಿಹಾರ ಧನ ಅಂತ ನೀಡ್ತಾ ಇದ್ರು. ಆದ ನಂತರ ಅವರು ಮುಖ್ಯಮಂತ್ರಿ ಅವಧಿ ಮುಗಿದ ನಂತರ ಆಮೇಲೆ ಅದು ಪರಿಹಾರಧನ ಚಾಲ್ತಿಯಲ್ಲಿಲ್ಲ.
ಯಾವುದೇ ಸರ್ಕಾರ ಬರಲಿ, ಸರ್ಕಾರಕ್ಕೆ ನಾವು ಒಂದು ಮನವಿ ಮಾಡ್ಕೊತೀನಿ. ಈ ಕುರಿಯಲ್ಲಿ ಒಂದೇ ಸಮಾಜದವ್ರು ಇಲ್ಲ, ಎಲ್ಲ ಸಮಾಜದವರು ಇವತ್ತು ಅದನ್ನು ಉದ್ಯೋಗವಾಗಿ ಮಾಡ್ಕೊಂಡ್ರೆ. ಅದಕ್ಕೆ ನಮ್ಮದು ಒಂದೇ ಬೇಡಿಕೆ, ಸರ್ಕಾರಕ್ಕೆ ಅವರಿಗೆ ರಕ್ಷಣೆ ಕೊಡ್ಬೇಕು. ಅವ್ರಿಗೆ ರಕ್ಷಣೆಗಾಗಿ, ಆತ್ಮರಕ್ಷಣೆಗಾಗಿ ಅವ್ರಿಗೆ ಬಂದೂಕನ್ನು ಕೊಡುವಂಥ ವ್ಯವಸ್ಥೆ ಸರ್ಕಾರ ಕೂಡಲೇ ಮಾಡಬೇಕು.
ಕುರಿಗಾಹಿ ಮೇಲೆ ದಬ್ಬಾಳಿಕೆ ಮಾಡಿದಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕೆಂದು ನಾವು ತಹಸೀಲ್ದಾರ್ ಮೂಲಕ ಕೇಳ್ಕೊತೀವಿ. ರಾಜ್ಯ ಸರ್ಕಾರಕ್ಕೆ ಒಂದೇ ಹೇಳೋದು ಒಂದು ಏನಂದರೆ, ನಮಗೆ ಗನ್ ಕೊಡಬೇಡ್ರಿ, ಗನ್ ಲೈಸೆನ್ಸ್ ಕೊಡ್ರಿ ಅನ್ನೋದು ನಾವು ಕೇಳ್ತೀವಿ ಕುರಿಗಾಹಿಗಳಿಗೆ. ನೀವು ಗನ್ ಕೊಡಬೇಡಿ, ನಮಗೆ ಬರೀ ಲೈಸೆನ್ಸ್ ಕೊಡಿ. ಗನ್ ನಾವು ತೊಗೊಳಂಥ ಕೆಪಾಸಿಟಿ ನಮ್ಮ ಹತ್ರ ಇದೆ, ನೀವು ಬರೀ ಲೈಸೆನ್ಸ್ ಕೊಡಬೇಕಂದು ಕೇಳ್ಕೊಳ್ತೀವಿ ಮುಖ್ಯಮಂತ್ರಿಗಳಿಗೆ.
ಕುರಿಗಳಿಗೆ ಮತ್ತು ಮೇಕೆಗಳಿಗೆ ಇವತ್ತು ಆಹಾರದ ಸಮಸ್ಯೆ ಆಗೈತಿ. ಆ ಆಹಾರ ಸಮಸ್ಯೆ ಸಂಬಂಧ ಕಲಘಟಗಿ ತಾಲೂಕು ಸುಳ್ಳಿಕಟ್ಟಿ ಒಳಗೆ ಅರಣ್ಯ ಇಲಾಖೆ ಒಳಗೆ ಒಬ್ಬ ವಲಯ ಅರಣ್ಯಾಧಿಕಾರಿ ಗಾರ್ಡ್ ಅವರು ನಮ್ಮ ಕುರಿಗಾರ ಮೇಲೆ ದೌರ್ಜನ್ಯ ಮಾಡಿದ. ಅದನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡಿದ್ವಿ. ನಾವು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಟ್ಟಿವಿ. ನಮಗೆ ಏನಪ್ಪಾ ಅಂದ್ರೆ ಕುರಿಗಾರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ಕಾಯ್ದೆಯನ್ನು ಕೂಡಲೇ ಪಾಸ್ ಮಾಡ್ರಿ ಅಂತ ಹೇಳಿದ್ವಿ ನಾವು.